ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ನವರಾತ್ರಿಯ ಐದನೇ ದಿವಸ, ನವರಾತ್ರಿ ಐದನೇ ದಿವಸ ಸ್ಕಂದ ಮಾತಾ ದೇವಿದು ಬಣ್ಣ ಬಿಳಿಯ ಬಣ್ಣ ಮತ್ತು ನೈವೇದ್ಯ ಕೂಡ ವೈಟ್ ಕಲರೇ ಇರಬೇಕು ಅಂತ ತಿಳ್ಕೊಂಡು ಇವತ್ತು ನೈವೇದ್ಯನೂ ಶಿರಾ ಮಾಡೀನ್ರಿ. ಅದಕ್ಕಿಂತ ಮೊದಲು ರಂಗೋಲಿ ಪೂಜಾ ಎಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಇರ್ತದೆ ನವರಾತ್ರಿ ಒಳಗೆ. ಅಂದ್ರೆ ರಂಗೋಲಿ ಆ್ಯಸ್ it is ಇರ್ತದೆ, ಟೈಮ್ ಟೇಬಲ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಸ್ಕೂಲು ಹಾಲಿಡೇ ಅದ ಅಂದರೂ ಕೂಡ ಲಘು ಏಳೋದು, ಇನ್ನೂ 1 ಅವರ್ ಡೈಲಿಕ್ಕಿಂತ ಲಘುನೇ ಏಳೋದು ನಡ್ದದ್ರಿ. ಯಾಕಂದ್ರೆ ನವರಾತ್ರಿ ಒಳಗೆ ಪೂಜೆ ಪುನಸ್ಕಾರ ಎಲ್ಲ ಭಾಳ ಇರ್ತಾವೆ. ಹೀಗಾಗಿ ಇದು ಒಂದು ಅನುಕೂಲ ನಮಗೆ ಸ್ಕೂಲು ಅದು ಹೋಗೋರಿಗೆ, ಇದು ಒಂದು ಅನುಕೂಲಕರ. ನಮ್ಗೆ ಆರಾಮಾಗಿ ಮಾಡಿ ಮಧ್ಯಾಹ್ನ ರೆಸ್ಟ್ ಮಾಡ್ಬೋದು. ಬಹಳ ಮಂದಿ ಕ್ವಶನ್ಸ್ ಕೇಳಿರ್ತೀರಿ, ಮಧ್ಯಾಹ್ನ ಮಲ್ಕೋತೀರೇನೋ ಅಂತ. ನೋಡ್ರಿ, ಯಾರ ಮನೆ ಒಳಗೆ ದೀಪ ಅದು ಇರ್ತಾವಲ್ಲ, ಅಂದ್ರೆ ವೆಂಕಟರಮಣನ ದೀಪ ಇರ್ತಾವ, ದೇವಿ ದೀಪ ಹಾಕಿರ್ತಾರ, ಅಂಥವ್ರ ಮನೆ ಒಳಗೆ ಮೊದಲಿನಿಂದಲೂ ಸ್ವಲ್ಪ ಪದ್ಧತಿ ಅಂಥೇಳಿ ಕೆಲವೊಂದು ಪದ್ಧತಿಗಳು ಬಂದಿರ್ತಾವ. ಅಂದ್ರೆ ಒಬ್ಬೊಬ್ಬರು ಉಪವಾಸ, ಮೊನ್ನೆನೇ ಹೇಳಿ ನಿಮಗೆ, ಒಬ್ಬೊಬ್ಬರು ಟಿಫನ್ ಮಾಡಿರ್ತಾರ, ಒಬ್ಬೊಬ್ಬರು ಬರೇ ಒಂದು ಹೊತ್ತು ದಶಮಿ ತಿಂತಾರ, ಒಬ್ಬೊಬ್ಬರ ಮನೆಯೊಳಗೆ ಉಪವಾಸವೇ ಇರುವುದಿಲ್ಲ. ಮತ್ತು ಅದನ್ನು ಬಿಟ್ಟು ಒಬ್ಬೊಬ್ಬರ ಮನೆಯೊಳಗೆ ಮಧ್ಯಾಹ್ನ ಮಲಗುವುದೇ ಇಲ್ಲ, ಹೀಗೆಲ್ಲ ಇರ್ತಾವ್ರಿ. ಮತ್ತು ನಿಮ್ಮ ಮನೆ ಪದ್ಧತಿಗಳನ್ನು ಏನವ ನೋಡಿಕೊಂಡು ಪಾಲಿಸ್ರಿ. ಈಗ ನಂದು ಪರ್ಸ್ನಲ್ ಆಗಿ ತಗೊಂಡ್ರೆ ನಮ್ಮ ಮನೆ ಒಳಗೆ ಬನಶಂಕರಿ ನವರಾತ್ರಿ ಜನವರಿ ಒಳಗೆ ಬರ್ತದ, ಈಗ ಇರಂಗಿಲ್ರಿ. ಅದಕ್ಕೆ ಆದರೂ ಕೂಡ ನಾನು ದೀಪ ಇಟ್ಟಿರ್ತೀನಿ ದುರ್ಗಾದೇವಿ ಹೆಸರಲ್ಲೇ, ದುರ್ಗಾ ಸಪ್ತಶತಿ ಓದ್ತೀನಿ, ಲಲಿತಾ ಸಹಸ್ರನಾಮ, ಲಲಿತಾದೇವಿ ಪೂಜಾ, ನೈವೇದ್ಯ ಇವನ್ನೆಲ್ಲ ಮಾಡಿರ್ತೀನಿ. ಮತ್ತು ರಂಗೋಲಿ ಹಾಕೋತ ಇನ್ನೂ ಒಂದು ಕಮೆಂಟು, ನಿನ್ನೆ ಒಬ್ಬರು ಕಮೆಂಟ್ ಮಾಡ್ಯಾರ್ರಿ, ರಾಘವೇಂದ್ರ ಸ್ವಾಮಿ ಅಂತ ಹೇಳಿ, ಅವ್ರದ್ದು ID number ಅದ, ಅವ್ರ ಹೆಸರು ಪಲ್ಲವಿ ಅಂತದ. ನೋಡ್ರಿ, ಕಮೆಂಟ್ ಹಾಕ್ಯಾರ, ಓದ್ತೀನಿ ಕೇಳ್ರಿ. ನಮಸ್ಕಾರ ರೀ ವೇದಾವೈನಿ, ನಾನು ಪಲ್ಲವಿ ಕುಲಕರ್ಣಿ. ನಿಮ್ಮ ವಿಡಿಯೋಗಳನ್ನು ನೋಡೋದಂದ್ರನ ಏನೋ ಮನಸ್ಸಿಗೆ ಆನಂದ ನೋಡ್ರಿಪ್ಪ. ಖರೇನ ಹೇಳ್ತಿದ್ದೀನಿ ರೀ, ನಿಮ್ಮನ್ನು ನೋಡಿದ್ರನ ಏನೋ ಒಂದು ಪಾಸಿಟಿವ್ ಎನರ್ಜಿ ರೀ. ಹೋದ ವಾರದಾಗ ನಿಮ್ಮ ವಿಡಿಯೋದಿಂದ ನನಗೆ ಒಂದು ಮಿರಾಕಲ್ ಆಯ್ತು ರೀ. ನನಗೆ ಜೋರು ನೆಗಡಿ, ಕೆಮ್ಮು, ಜ್ವರ ಬಂದು ಬಹಳ ಆರಾಮಿದ್ದಿದ್ದಿಲ್ರಿ. ಆಮೇಲೆ ಮನಸ್ಸಿಗೆ ಏನೋ ಒಂಥರ ಡಿಪ್ರೆಷನ್ ಆಗಿತ್ತು.
ಅಳು ಬಂದ್ಬಿಟ್ಟಿತ್ರಿ. ದಿನಾ ಮಧ್ಯಾಹ್ನದಾಗ ನಿಮ್ಮ ವಿಡಿಯೋ ನೋಡೋದು ನನ್ನ ದಿನಚರಿ. ಆದ್ರೆ ಆರಾಮಿಲ್ಲ ಅಂತ ನೋಡಿರ್ಲೇ ಇಲ್ರಿ. ಅವತ್ತು ಯಾಕೋ ಬೇಜಾರಿಂದ ನೋಡ್ದಿರಿ. ಆದ್ರೆ ಅದೇನೋ ಗೊತ್ತಿಲ್ಲ, ನಿಮ್ಮನ್ನ, ನಿಮ್ಮ ರಂಗೋಲಿ, ದೇವರ, ನೀವು ಹೇಳೋ ಪಾಸಿಟಿವ್ ಮಾತು ಎಲ್ಲ ನೋಡಿ ನನಗೆ ಗೊತ್ತಿಲ್ರಿ, ವಿಡಿಯೋ ಮುಗಿಯೋದ್ರಾಗ ನಾ ಮಾನಸಿಕವಾಗಿ, ದೈಹಿಕವಾಗಿ ಪೂರ್ತಿ ಆರಾಮಾಗಿಬಿಟ್ಟಿದ್ದೆ ರೀ. ನಾ ಇದನ್ನ ಉತ್ಪ್ರೇಕ್ಷೆ ಮಾಡಿ ಹೇಳಿಕತ್ತಿಲ್ರಿ, ನಿಜವಾದ ಅನುಭವ ರೀ. ನಿಮಗೆ ನಿಮ್ಮ ವಿಡಿಯೋದಲ್ಲಿ ಅಂಥ ಶಕ್ತಿ ಅದ ರೀ. ಗುರುಗಳು ನಿಮಗೆ ಇನ್ನೂ ಹೆಚ್ಚು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ಸುಮ್ಮನೆ ಹೊಗಳಿಕತ್ತಾಳ ಅನ್ಕೋಬೇಡ್ರಿ ಪ್ಲೀಸ್. ಇದನ್ನ ನೀವು ವಿಡಿಯೋ ಮಾಡು ಮುಂದ ಓದಿ ಹೇಳ್ರಿ. ಯಾಕಂದ್ರ ಇನ್ನೂ ಎಲ್ಲಾರಿಗೂ ನನ್ನಂಗ ಅನುಭವ ಖುಷಿ ಸಿಗ್ಲಿ. ನೀವಂದ್ರ ಏನೋ ಅಭಿಮಾನ ರೀ ನನಗೆ. ಒಮ್ಮೆರೆ ನಿಮ್ಮನ್ನ ಹತ್ರದಿಂದ ನೋಡಿ ಮಾತಾಡಿ ಖುಷಿ ಪಡ್ಬೇಕ್ರಿ. ನನಗೋಸ್ಕರ ಇನ್ನೂ ಹೆಚ್ಚಿನ ಪಾಸಿಟಿವ್ ಥಾಟ್ಸ್ ಹೇಳ್ರಿ, ಹೇಳ್ತೀರಿ? ಲವ್ you ರೀ ವೇದಾವೈನಿ. Thanks ರೀ, thanks a lot. ಏನೋ ಇದನ್ನು ಓದಿದ ತಕ್ಷಣ ನನಗೂ ಕೂಡ ಬಹಳ ಖುಷಿ ಆಯ್ತು ರೀ. ಇರ್ತದ ಒಬ್ಬೊಬ್ಬರ ನಂಬಿಕೆಯ ಮೇಲೆ ಎಲ್ಲಾನು ಕೂತಿರ್ತದ ಅಂತಾರೆ ನೋಡ್ರಿ. ಈಗ ಹೆಂಗಿರ್ತದ, ಒಬ್ಬೊಬ್ರು ನಾವು ಎಲ್ಲೋ ಕೂತು ಮಾತಾಡ್ತಿರ್ತೀವಿ, ನಮ್ಮ ವಿಡಿಯೋಸ್ ಬಂದ ಕೂಡಲೇ ನೀವು ನೋಡ್ತೀರಿ. ಅವಾಗ ಒಬ್ಬೊಬ್ರು ಇದ್ರೊಳಗೆ ಇನ್ವಾಲ್ವ್ ಆಗಿಬಿಟ್ಟಿರ್ತಾರೆ. ಅಂದ್ರೆ ನಾನು ಅವ್ರ ಮನೆ ಒಳಗೆ ಒಬ್ಬಾಕಿ ಇದ್ದೀನಿ. ಹಂಗೆ ನಮ್ಮಲ್ಲಿ ಎಷ್ಟೋ ಜನರು ಇದ್ದೀರಿ, ನೀವೆಲ್ಲ ಹೇಳ್ತಿರ್ತೀರಿ. ಹಾಗೆ ನಮ್ಮ ಲಕ್ಷ್ಮೀ ವೈನಿ ಅವ್ರ ಬಗ್ಗೆ ನನಗೆ ಪರ್ಸ್ನಲಿನೂ ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳ್ಯಾರ. ಅವರು ವೆಂಕಟೇಶ್ ಅಂತ ಹೇಳಿ ಕಮೆಂಟ್ ಹಾಕಿದ್ರಲ್ಲ, ನಿಮ್ಮ ಅಣ್ಣ ಏನು, ಲಕ್ಷ್ಮೀ ಪುರೋಹಿತ್ ಅಂತ ಹಾಕ್ತಾರಲ್ಲ, ನಿಮ್ಮ ವೈನಿ ಏನು ಅಂತ. ಅವರು ನಾನು ಹೆಂಗೆ ಹೇಳಿ ಅಲ್ಲ ಅನ್ಲಿಕ್ಕೆ ನನ್ನ ಮನಸ್ಸೇ ಬರಲಿಲ್ಲ. ಕೆಲವೊಬ್ಬರು ನಮಗೆ ಅಷ್ಟು ಹತ್ತಿರವಾಗಿಬಿಟ್ಟಿರ್ತಾರ, ಅವರನ್ನ ನಾವು ಮುಖ ನೋಡಿರಂಗಿಲ್ಲ, ಬಟ್ ನನಗೆ ಮುಖ ನೋಡಿರ್ತಾರ ಅವರು. ಆಮೇಲೆ ಅವರ ನನಗೆ ರಿಯಲಿ ನಾನು ಮಾನಸಿಕವಾಗಿನೂ ಅವರು ನಮ್ಮ ಅಣ್ಣ ವೈನಿಯಂತೆ ನಾನು ಮನಸ್ಸೊಳಗೆ ಮಾಡ್ಕೊಂಡು ಬಿಟ್ಟಿನಿ. ಹಂಗೆ ಅವರು ಕೂಡ ಅದನ್ನೇ ಹೇಳೋದು, ನೀನು ನಮ್ಮನೆ ಒಳಗೆ ಒಬ್ಬಾಕಿ ಅಂತ ಹೇಳಿ ನಂಬಿ ಬಿಟ್ಟಿವಿ ಅಂತಾರ. ನನಗದು ಎಲ್ಲ ಈ ಥರ ಇವ್ರ ಕಮೆಂಟಿಗೆ ರಿಲೇಟೆಡ್ ಕಮೆಂಟ್ ಅದು. ಹಿಂಗಾಗಿ ನಾನು ಅದನ್ನು ಶೇರ್ ಮಾಡಿಕೊಂಡೆ. ಹಿಂಗೆ ಬಹಳಷ್ಟು ಜನರು ಇದ್ದೀರಿ. ನನಗೆ ನಾನು ಯಾವುದೋ ಪೂರ್ವಜನ್ಮದ ಪುಣ್ಯನೂ ಇರ್ಬೋದ್ರಿ, ಬಟ್ ನೀವು ಇದ್ರೊಳಗೆ ಹೇಳಿದ್ರೊಳಗೆ ಒಂದು 100% ಖರೇನೇ ಅದ, ಸುಳ್ಳೇನೂ ಇಲ್ಲ. ನನಗನ್ಸಿದ್ದು ನನ್ನ ಒಂದು ಇದನ್ನು ಹೇಳಬೇಕು ಅಂತಂದ್ರೆ, ನಾನು ಯಾವುದ ನಾಟಕೀಯವಾಗಿ ಆಗಲಿ, ಯಾವುದೋ ವ್ಯೂಸ್ಗೋಸ್ಕರ ಆಗಲಿ, ಇಲ್ಲಿವರೆಗೂ ಯಾವುದೋ ವಿಡಿಯೋನ ಆ ಥರ ಮಾಡಿಲ್ರಿ. ನಿಮಗೆ ಇದ್ದದ್ದು ಹೇಳ್ಬೇಕಂದ್ರೆ ವಿಡಿಯೋ ಮಾಡ್ಲಿಕತ್ತಾರ, ನಾನು ರೆಡಿಯಾಗಿ ನಿಲ್ಲಬೇಕು ಹಂಗೇನ್ರ ಇದ್ರ ನನ್ನ ಹತ್ರ ಸೀರೆ ಸಿಕ್ಕಾಪಟ್ಟೆ ರೀ. ಅವನು ಉಟ್ಕೊಂಡು ನಾನು ಆ ಥರ ಎಲ್ಲ ನನಗದು ಇಷ್ಟ ಆಗಂಗಿಲ್ಲ. ಯಾವತ್ತೂ ರಿಯಾಲಿಟಿ ನಾನು ಮುಂಚೆಯಿಂದ ಅದನ್ನು ಮಾಡ್ಕೊಂಡು ಬಂದದ್ದು. ನನ್ನ ವಿಡಿಯೋದಲ್ಲೂ ಕೂಡ ನಾನು ರಿಯಾಲಿಟಿಯನ್ನು ತೋರಿಸೋದು. ಅದನ್ನು ನೀವು ಯಾರು ಅದನ್ನು ರಿಯಲ್ ಆಗಿ ನಂಬಿ ಅದಕ್ಕೆ ಎಡಿಕ್ಟ್ ಆಗಿರ್ತೀರಿ, really you will get the result definitely. ನೀವು ಹೇಳಿದ್ದು ನನ್ಗೆ ಬಹಳ ನಂಬ್ತೀನಿ ರೀ ನಾನು. Thank you, thank you so much. ನೀವು ಎಲ್ಲರೂ ಆರಾಮಾಗಿ, ಚೆಂದಾಗಿ, ಖುಷಿ ಖುಷಿಯಾಗಿ ಇರ್ರಿ. ನನ್ನ ಮನಸಾರೆ ಹೇಳ್ತೀನಿ, ಆದಷ್ಟು ಒಬ್ಬರ ಮನಸ್ಸಿಗೆ ನೋವು ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಈಗಿನ ಕಲಿಯುಗ ಘೋರ ಕಲಿಯುಗ ಮುಗಿಲಿಕ್ಕೆ ಬಂತ್ರಿ, ಘೋರ ಕಲಿಯುಗನೇ ರೀ ಇನ್ನು. ಯಾಕಂದ್ರೆ ನೋಡ್ರಿ, ಎಷ್ಟೊಂದು ಅನುಭವಗಳಾಗ್ತಿರ್ತಾವ, ನಾವು ಯಾರಿಗೂ ಏನು ಅಂದಿರಂಗಿಲ್ಲ, ಆದರೂ ಕೂಡ ನಮ್ಮನ್ನು ನೋಡಿ ಅವರಿಗೆ ಸಿಟ್ಟು ಬರ್ತಿರ್ತದೆ. ಸಾಕಷ್ಟು ಸರಿ ನಾನು ಲೈವ್ ಒಳಗೆ ಮತ್ತು ಸಾಕಷ್ಟು ವಿಡಿಯೋದಲ್ಲಿ ಹೇಳಿರ್ತೀನಿ. ಯಾಕಂದ್ರೆ ನಾನು ಯಾವುದೇ ಹೇಳಿದ್ರು ಫೇಕ್ ಅಂತೂ ಹೇಳಿರಂಗಿಲ್ಲ, ನನ್ನ ಅನುಭವನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ ರೀ.
ಅದಕ್ಕೆ
ಅನುಭವಗಳನ್ನು ಶೇರ್ ಮಾಡ್ಕೋತೀನಿ. ಯಾವ ಸಮಯಕ್ಕೆ ಯಾವುದು ಇರ್ತದೋ ಅದನ್ನು ಹೇಳೇ ಇರ್ತೀನಿ, ಕೇಳ್ತೀರಿ, ಅದು ಆಯ್ತ್ರಿ. ಇನ್ನು ಮನೆ ಒಳಗಿನ ನಮ್ದು ಮನೆ ಮುಂದಿನ ರಂಗೋಲಿ ನೋಡಿದ್ರಿ, ಹಂಗೆ ತುಳಸಿ ಪೂಜೆ ಬನ್ನಿ ಪೂಜೆನೂ ಆಯಿತು. ನಮ್ಮ ಪಲ್ಲವಿಯವ್ರದ್ದು ಮೆಸೇಜ್ ಓದ್ಕೋತ ಅಷ್ಟೆಲ್ಲ ಮುಗಿಸಿದೀವ್ರಿ. ಮುಂದೆ ಈಗೇನದ ವೆಂಕಪ್ಪನ ಗುಡಿಗೆ ಹೋಗೋದು, ವೆಂಕಟರಮಣನ ದರ್ಶನ ಸೇವೆ ಮಾಡಿಕೊಂಡು ಮನೆಗೆ ಬಂದು ಈಗ ಹೆಂಗಾಗ್ಬಿಟ್ಟದ್ರಿ, ದಿನಾಲೂ ಅಡುಗೆ ಇರ್ತಿತ್ತು, ಆವಾಗೊಂದು ಏನು ಪಲ್ಯ ಮಾಡಲಿ ಏನಿದು ಮಾಡಲಿ ಅಂತ ಇರ್ತಿತ್ತು. ಈಗ ಹೆಂಗಾಗ್ಯದ ಗೊತ್ತೇನ್ರಿ, ನೈವೇದ್ಯ ಏನು ಮಾಡಲಿ ಹಿಂಗಾಗ್ಬಿಟ್ಟದ ನೋಡ್ರಿ. ನೈವೇದ್ಯಕ್ಕೆ ಸಾಕಷ್ಟು ಏನೇನು ಮಾಡ್ಬೇಕಂತ ಗೊತ್ತವ, ಟೈಮ್ ಒಂದು ಶಾರ್ಟ್ ಬೇಕಲ್ರಿ, ನಂದು ಲಘು ಲಘು ಆಗಲಿ ಅಂತ ನಂದ್ರಿ. ಹೆಂಗೆ ಮತ್ತು ಅಷ್ಟು 3:30ಗೆ ಎದ್ದಿರ್ತೀನಿ, ಅದಕ್ಕೆ ನೈವೇದ್ಯ ಕೂಡ ಲಘುನೇ 6ರೊಳಗೆ ಮುಗಿಬೇಕು ಅನ್ನೋದು ನಂದ್ರಿ. ಅದಕ್ಕೆ ಫಾಸ್ಟಾಗಿ ಆಗೋದು ಯಾವುದು ಅಂತ ಹಂಗೆ ವಿಚಾರ ಮಾಡ್ತಿರ್ತೀನಿ ರೀ. ಮತ್ತು ಸಾಯಂಕಾಲನೂ ನೈವೇದ್ಯ ಮಾಡಿರ್ತೀನಿ ರೀ. ಏನಾದರೂ ಒಂದು ಸ್ವಲ್ಪರೇ ಸ್ವಲ್ಪ ಮಾಡಿ, ಮುಂಜಾನೆ ಕೂಡ ನೈವೇದ್ಯ ಪೂರ್ತಿ ಭಾಳ ಮಾಡಿರಂಗಿಲ್ಲ ರೀ ಅಡ್ಗೆ, ಸ್ವಲ್ಪ ಮಾಡಿರ್ತೀನಿ ರೀ. ಮತ್ತು ಸಾಯಂಕಾಲನೂ ಸ್ವಲ್ಪ ಏನಾದರೂ ಮಾಡಿ ನೈವೇದ್ಯ ಮಾಡಿರ್ತೀನಿ ನೋಡ್ರಿ. ಈಗ ವೆಂಕಪ್ಪನ ಗುಡಿ ಮುಂದೆ ರಂಗೋಲಿ ಹಾಕ್ಲಿತ್ತೀನಿ, ಬಾರ್ಡರ್ ರಂಗೋಲಿ ನೋಡ್ರಿ. ಫಂಕ್ಷನ್ಸ್ದು ಇದ್ದಾಗ ಮನೆ ಮುಂದೆ ಬಾರ್ಡರ್ ರಂಗೋಲಿ ಹಾಕ್ತಿರ್ತೀರಲ್ಲ, ಇವೆಲ್ಲ ನಿಮಗೆ ಯೂಸ್ ಆಗ್ತಾವ, ಅದಕ್ಕೆ ತೋರಿಸಿರ್ತೀನಿ ರೀ. ಅಂದರೆ ಡಿಸೈನ್ಸು ಅದರೊಳಗೆ ಮತ್ತು ನೀವು ಚೇಂಜಸ್ ಮಾಡ್ಕೋಬೋದು. ಈಗ ನೋಡ್ರಿ, ನಮ್ಮ ಮನೆಯೊಳಗೆ ನೋಡ್ಲಿಕ್ಕತ್ತದ್ದು ಮುಂಜಾನೆ 4 ಗಂಟೆಯ ಪೂಜಾ ನೋಡ್ರಿ. 4 o'clock 4:15 ಅನ್ನೋದಕ್ಕೆ ಮುಗ್ದಿರ್ತದ ನೋಡ್ರಿ ಮನೆ ಒಳಗೆ ಪೂಜಾ. ದುರ್ಗಾ ರಂಗೋಲಿ, ಸಾಣಿಕಲ್ ಮೇಲೆ ದುರ್ಗಾ ರಂಗೋಲಿ ಹಾಕಿರ್ತೀನಿ. ಶ್ರೀಚಕ್ರ ಮತ್ತು ದಿನನಿತ್ಯದ ರಂಗೋಲಿಗಳು, ಹಾಗೆ ಲಲಿತಾದೇವಿ ಫೋಟೋ ಪೂಜಾ ಮತ್ತು ದೀಪ ಇಟ್ಟಿರ್ತೀನಿ ರೀ. ಹಾಗೆ ನಮ್ಮ ಬನಶಂಕರಿ ಪೂಜಾನೂ ಮಾಡಿರ್ತೀನಿ. ಅದರ ಜೊತೆ ಜೊತೆಗೆ ವೆಂಕಟರಮಣ ಪದ್ಮಾವತಿ ಪೂಜಾ ವಿಡಿಯೋ ಮಾಡಲಿಲ್ಲ ಇವತ್ತು, ಅದು ಹಿಂದ್ಗಡೆ ಮಾಡಿರ್ತೀನಲ್ರಿ, ವಿಡಿಯೋ ಮಾಡ್ಕೊಳ್ಳಿಕ್ಕೆ ಲಕ್ಷ್ಯನೇ ಬರಂಗಿಲ್ಲ ರೀ. ಅಲ್ಲಿನೂ ಕೂಡ ನಾನು ದಿನನಿತ್ಯ ಗೆಜ್ಜೆ ವಸ್ತ್ರ ಏರಿಸ್ತೀನಿ, ನಿಮಗೆಲ್ರಿಗೂ ಗೊತ್ತೇ ಅದ ಅದು. ಇಷ್ಟದ ನೋಡ್ರಿ. ಅದೇ ನಿಮಗೆ ಪ್ರಸಾದ ಏನು ಮಾಡಿಕೊಂಡೆ ಇವತ್ತು? ಈಸಿ ಅಂದ ತಕ್ಷಣ ನಿಮಗೆಲ್ಲ ಗೊತ್ತೇ ಇರ್ತದ, ಶಿರಾ ಮಾಡ್ಲಿಕತ್ತೀನಿ ಅಂಥೇಳಿ. ಯಾಕಂದ್ರೆ ಇವತ್ತು ವೈಟ್ ಕಲರ್ ಅಂದ ತಕ್ಷಣ ಮತ್ತು ಅನ್ನ, ಅದಕ್ಕೆ ಹಾಲು ವ್ರತ ಅದ ರೀ. ಆ್ಯಕ್ಚುಲಿ ನಾನು ಚಾತುರ್ಮಾಸದ ವ್ರತದ್ದು ಅಷ್ಟೊಂದು ಫಾಲೋ ಮಾಡಂಗಿಲ್ಲ ರೀ. ನಿಮಗೆ ನಂದು ಅಡುಗೆ ನೋಡಿದರೆ ಗೊತ್ತಾಗ್ಬಿಟ್ಟಿರ್ತದ. ಹೀಗಾಗಿ ಕೆಲವೊಂದ್ರೊಳಗೆ ನೀವೆಲ್ಲ ಏಲಕ್ಕಿ ಹಾಕಿದ್ರಿ, ಆಮೇಲೆ ಹಾಲು ಹಾಕಿದ್ರಿ ಅಂತಿರ್ತಾರೆ. ಎವ್ರಿ ಟೈಮ್ ಏನು ಆನ್ಸರ್ ಮಾಡೋದು ಅಂತ ತಿಳ್ಕೊಂಡು ನಾನೇ ನಮಸ್ಕಾರ ಮಾಡಿ ಬಿಟ್ಬಿಟ್ಟಿರ್ತೀನಿ ನೋಡ್ರಿ. ಇಷ್ಟದ ನೋಡ್ರಿ, ಹಣ್ಣು ನೈವೇದ್ಯ ಮಾಡಿದ್ದದ. ಈಗೇನದ, ಸ್ವಲ್ಪ ಸಣ್ಣ ರವದ್ದು ಸಕ್ಕರೆ ಹಾಕಿ ಶಿರಾ ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತು ಬಹಳ ಮಂದಿದು ಇದ್ರೊಳಗೆ ಹೇಳ್ತೀನಿ, ಸಣ್ಣ ರವದ್ದು ಶಿರಾ ಮಾಡ್ಲಿಕ್ಕತ್ರ ಗಂಟು ಗಂಟು ಆಗ್ತದ, ಅಂಟ್ಗೋತದ ಅನ್ನೋದು ಒಂದದ, ಹೌದಿಲ್ರಿ? ನಾ ಮಾಡಿ ತೋರಿಸ್ತೀನಿ ರೀ, ಅಂಟ್ಕೊಳಂಗಿಲ್ಲ, ಮಸ್ತ್ ಮಸ್ತ್ ಆಗಿರ್ತದ್ರಿ. ಹೆಂಗೆ ಅಂತಂದ್ರೆ, ಈಗ ನಾವು ರವಾ ಏನು ಹಾಕೋತೀವಲ್ರಿ, ಅದರೊಳಗೆ ಒಂದು 2ರಿಂದ 3 ಸ್ಪೂನ್ ತುಪ್ಪ ಹಾಕೋಬೇಕ್ರಿ. ನಾನಂತೂ ಆಕಳ ತುಪ್ಪನೇ ಯೂಸ್ ಮಾಡೋದ್ರಿ. ಆಕಳ ತುಪ್ಪನೇ ನೀವು ಯಾವುದು ಯೂಸ್ ಮಾಡ್ತೀರೋ ಮಾಡಿರಿ, ಇದನ್ನೇ ಮಾಡ್ಬೇಕಂತ ಏನಿಲ್ಲ. ತುಪ್ಪ ಹಾಕಿ ಚೆಂದಾಗಿ ಹುರ್ಕೋಬೇಕ್ರಿ. ಲೋ ಫ್ಲೇಮಲ್ಲಿ ಇಟ್ಟು, ಉರಿ ಸಣ್ಣಿಟ್ಟು ಚೆಂದಾಗಿ ಹುರ್ಕೊಳ್ಳೋದ್ರಿ. ಹುರ್ಕೊಂಡು ಅದರೊಳಗೆ ಸ್ವಲ್ಪ ಅಷ್ಟ ನೀರು ಹಾಕ್ಕೊಳ್ಳೋದ್ರಿ. ಎಷ್ಟು ನೀರು ಹಾಕ್ಕೋಬೇಕು? ನೀರು ಹಾಕಿದ ತಕ್ಷಣ ಅಂದ್ರೆ ರವಾ ತೊಯ್ಬೇಕು ಅಷ್ಟೇ ರೀ. ಸಣ್ಣಿಟ್ಟು ರವಾ ತೊಯ್ಬೇಕು ಅಷ್ಟ ನೀರು ಹಾಕ್ಕೋಬೇಕು. ಯಾಕಂದ್ರೆ ಆಮೇಲೆ ಸಕ್ಕರೆ ಹಾಕಿದ ತಕ್ಷಣ ಸಕ್ರಿನೂ ನೀರು ಬಿಡ್ತದಲ್ರಿ. ಅದಕ್ಕೆ ಈಗ ಮೊದ್ಲ ತುಪ್ಪ ಹಾಕ್ಕೊಂಡು ಚೆಂದಾಗಿ ಹುರ್ಕೊಳ್ಳೋಣಂತ್ರಿ. ಈಗ 2ರಿಂದ 3 ಸ್ಪೂನು ತುಪ್ಪ ಹಾಕ್ಕೊಂಡು ಹುರಿತೀನಿ. ಹಾಗೆ ನಿಮಗೆ ಮಾತಾಡ್ಲಿಕ್ಕತ್ತಿದ್ದೆ ನಿಮ್ಮ ಜೊತೆಗೆ. ಈಗ ಶಿರಾ ಮಾಡ್ಕೋತ ಮಾತಾಡೋಣ್ರಿ. ಅದೇ ಹೇಳಿದ್ನಲ್ರಿ, ಒಂದೇ ಒಂದು ನಿಮಗೆ ನಾನು ಹೇಳಬೇಕು ಅಂತಂದ್ರೆ, ಎಲ್ಲೇ ಹೋದರೂ ಎಲ್ಲೇ ಏನೇ ಇದ್ದರು ನಾವು ನಾವಾಗಿರುವುದನ್ನು ಒಟ್ಟ ಮರಿಬೇಡ್ರಿ. ನಾವು ನಾವಾಗಿರೋದು ಇದರ ಅರ್ಥ ಬಹಳ ಅದರಿ, ತಿಳ್ಕೊಳಿಕತ್ರ ಸಾಕಷ್ಟು ಸಾಕಷ್ಟು ಅದರಿ. ಅಂದ್ರೆ ನಾವು ನಾವಾಗಿರೋದು ಅದರ ಅರ್ಥ ರೀ, ನಮ್ಮ ಜೊತೆಗಿದ್ದವರು ಬೇರೆಯವರ ಜೊತೆ ಮಾತನಾಡುವುದಿಲ್ಲ ಅಂದ ತಕ್ಷಣ ನಾವು ಕೂಡ ಅವ್ರ ಜೊತೆ ಮಾತಾಡದೇ ಇರುವುದು, ಹಿಂಗೆ ಸಾಕಷ್ಟು ಬರ್ತಾವ್ರಿ. ಅದಕ್ಕೆ ನಾವು ನಾವಾಗಿ ಇರಬೇಕು, ಇನ್ನೊಬ್ಬರನಿಗೆ ಒಳ್ಳೆಯದನ್ನ ಬಯಸ್ಬೇಕು. ಅದು ರಿಫ್ಲೆಕ್ಷನ್ ಆಫ್ ಲೈಟ್ ಅಂತ ಹೇಳ್ತೀವ್ರಿ. ಅಂದ್ರೆ ನಾವು ಏನು ರೆಡಿಯಾಗಿರ್ತೀವೋ ಕನ್ನಡಿಯಲ್ಲಿ ಅದನ್ನ ಕಾಣಿಸ್ತೀವಿ. ಹಂಗೆ ನಮಗೆ ಸಕ್ಸಸ್ ಆಗಬೇಕು, ನಾವು ಯಾವುದೋ ಒಂದು ವೇ ಒಳಗೆ ಹೋದ್ರೆ ಸಕ್ಸಸ್ ಆಗಬೇಕು, ನಮ್ಗೆ ಒಳ್ಳೇದಾಗಬೇಕು ಅಂತಂದ್ರೆ ನಮ್ಮ ಮನಸ್ಸಾರೆ ನಾವು ಒಳ್ಳೆಯವರಾಗಿರ್ಬೇಕು. ಅಂದ್ರೆ ಎಲ್ಲರೂ ಒಳ್ಳೆಯವರೇ, ಕೆಟ್ಟವ್ರು ಯಾರೂ ಇರಂಗಿಲ್ರಿ, ಎಲ್ಲರೂ ಒಳ್ಳೆಯವರಾಗಿರ್ತಾರೆ. ಆದರೂ ಎಲ್ಲೋ ಒಂದು ಕಡೆ ನಾವು ಇನ್ನೊಬ್ಬರಿಗೆ ನಮಗೆ ಗೊತ್ತಿರ್ಲಾರ್ದೆ ಮನಸ್ಸನ್ನು ನೋಯಿಸ್ತಿರ್ತೀವಿ. ಅದು ನಮ್ಮಿಂದ ಆಗಬಾರ್ದು ಅಂದ್ರೆ ನಾವು ನಾವಾಗಿರಬೇಕು. ಅಂದ್ರೆ ಇನ್ನೊಬ್ಬರಿಗೆ ಒಳ್ಳೇದಾಗಿದ್ದನ್ನ ನೋಡಿ ಖುಷಿ ಪಡಬೇಕು. ಇನ್ನೊಬ್ಬರು ಮೇಲೆ ಹೊರಟದ್ದನ್ನ ನೋಡಿ ನಾವು ಅವರಿಗೆ ನಮ್ಮ ಕೈಲಾದ್ರೆ ಸಪೋರ್ಟ್ ಮಾಡಬೇಕು. ಇಲ್ಲ ಕೆಟ್ಟದ್ದನ್ನಂತೂ ಒಟ್ಟ ಮನಸಾರೇನು ಬಯಸ್ಲಿಕ್ಕೆ ಹೋಗ್ಬೇಡ್ರಿ. ಇದು ಒಂದು ನಂದು ಮನಸಾರೆ ಮಾತು. ನೋಡ್ರಿ, ಸಕ್ರೆ ಸ್ವಲ್ಪ ತಗೊಂಡೇನ್ರಿ. ಒಂದು ಬಟ್ಲು ಫುಲ್ ಸಣ್ಣ ರವೆ ತಗೊಂಡಿದ್ದೆ, ಅದಕ್ಕೊಂಚೂರು ಕಡಿಮೆ ಸಕ್ರೆ ಅಷ್ಟು ತಗೊಂಡು ಮಿಕ್ಸ್ ಮಾಡಿ ಚೆಂದಾಗಿ ಬೆಲ್ಲನೇ ಹಾಕಕ್ರಿ ನಾನು. ಆದ್ರೆ ಇವತ್ತೇನದ ವೈಟ್ ಇರೋದ್ರಿಂದ ಶಿರಾ ಮಾಡಿದ್ರಾಯ್ತು, ಸ್ವಲ್ಪ ಡಿಫ್ರೆಂಟ್ ಆಗಿ ಇರಲಿ ಅಂತ ತಿಳ್ಕೊಂಡು ಇದನ್ನ ಮಾಡ್ಲಿಕತ್ತೀನಿ. ನೋಡ್ರಿ ಹೆಂಗಾಯ್ತು, ಮೊದ್ಲಿಗೆ ಉದುರು ಉದುರು ಆಯ್ತಿಲ್ರಿ. ಇನ್ನೇನದ ಲೋ ಫ್ಲೇಮಲ್ಲಿ ಸಣ್ಣಾಗಿ ಒಂದು 2 ನಿಮಿಷ ಕೈ ಆಡ್ಸೋದು ಬಿಡಬೇಡ್ರಿ. ಇದು ಮತ್ತೆ ಬಿಟ್ವಿ ಅಂತ ತಿಳ್ಕೊರಿ, ಸ್ವಲ್ಪ ಹೊತ್ತೇ ಬಿಡ್ತದ್ರಿ. ಅದಕ್ಕೆ ಒಟ್ಟ ಕೈ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಎಲ್ಲರೂ ಕೇಳಿದ್ರಿ, ಬಹಳ ಒಂದು ಮೂರ್ನಾಲ್ಕು ಕಮೆಂಟ್ಸ್ ಬಂದಾವ, ನೀವು ಯಾವ ಯಾವ ಸ್ತೋತ್ರ ಹೇಳ್ತೀರಿ ಅಂತ ತಿಳ್ಕೊಂಡು. ನಾನು ಸಾಯಂಕಾಲ ಲಲಿತಾ ಸಹಸ್ರನಾಮ ಓದಿರ್ತೀನಿ ರೀ, ಲಲಿತಾ ಖಡ್ಗಮಾಲ, ದೇವಿ ಖಡ್ಗಮಾಲ, ಮತ್ತು ಹಂಗೆ ಒಂದಿಷ್ಟು ಸ್ತೋತ್ರಗಳು ಅವ. ಒಂದು ದೀಡ್ ಪೌಣೆ 2 ತಾಸು ತನಕ ಆಗ್ತದ್ರಿ ಸಾಯಂಕಾಲ. ಅವಾಗೂ ಕೂಡ ಏನಾದರೂ ನೈವೇದ್ಯ ಮಾಡೇ ಮಾಡಿರ್ತೀನಿ. ವಿಡಿಯೋ ಒಂದು ಮಾಡ್ಲಿಕ್ಕೆ ಆಗಂಗಿಲ್ಲ, ಈಗ ಹಾಗೆ ಆಗ್ಬಿಟ್ಟದ ನೋಡ್ರಿ. ವಿಡಿಯೋ ಮಾಡೋದೇ ಕಡಿಮೆ. ನಿನ್ನೆ ಅಂತೂ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ, ವಿಡಿಯೋನೂ ಮಾಡ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಬಿಟ್ಟ ಬಿಟ್ಟೆ. ಇರಲಿ, ಒಂದು ದಿವಸ ರೆಸ್ಟು. ಆಮೇಲೆ ಎಲ್ಲರೂ ಹಬ್ಬ ಮಾಡ್ತಿರ್ತಾರೆ, ಎಲ್ರಿಗೂ ಟೈಮ್ ಅದನೋ ಇಲ್ಲೋ ಅಂತ ತಿಳ್ಕೊಂಡು ಅದಕ್ಕೆ ಅಲ್ಟರ್ನೇಟ್ ಡೇಸ್ ವಿಡಿಯೋಸ್ ಸೇಮ್ ಇರ್ತದಲ್ರಿ ಆಲ್ಮೋಸ್ಟ್ ಎಲ್ಲ. ಮುಂಜಾನೆ ಬನ್ನಿ ಪೂಜಾ ಇರ್ತದ, ತುಳಸಿ ಪೂಜಾ ಇರ್ತದ, ದೇವಸ್ಥಾನಕ್ಕೆ ಹೋಗೋದು, ಆ ರಂಗೋಲಿ ವಿಡಿಯೋ ಅಂತೂ ರಂಗೋಲಿ ಚಾನಲ್ ಬೇರೆನೇ ಆಗ್ಯದ. ಎಲ್ಲರೂ ಸಪೋರ್ಟು ಭಾಳ ಸಿಗ್ಲಿಕತ್ತದ. Thanks ರೀ, thanks a lot everyone. ಇದೇ ರೀತಿ ನಿಮ್ಮ ಕೋಆಪ್ರೇಷನ್ ಯಾವತ್ತೂ ನಮ್ಮ ಜೊತೆಗೆ ಇರಲಿ ಅಂತ ಹೇಳ್ತಾ ನೋಡ್ರಿ, ಪ್ರಸಾದ ರೆಡಿ ಆಯಿತು. ಮಸ್ತ್ ಸೂಪರ್ ಆದ ಪ್ರಸಾದ, ನೋಡಿದ್ರೇನೆ ಅನಿಸ್ಲಿಕತ್ತದ. ಏನೂ ಗಂಟಾಗಿಲ್ಲ, ಏನೂ ಆಗಿಲ್ಲ ನೋಡ್ರಿ, ಎಂಥ ಮಸ್ತ್ ಆಗ್ಯದ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ, ಧನ್ಯವಾದಗಳು.